ಅವಳು ಲವ್ ಮಾಡ್ತಾ ಇದ್ಲೇನೆ ಅಂತಿದ್ರೂ ಸಹಿತ ಆಮೇಲೆ ಬೇಡ ಅಂತಂದಿರ್ಬೋದು, ಅವಾಯ್ಡ್ ಮಾಡಿರ್ಬೋದು. ಅದಕ್ಕೆ ಮರ್ಡರ್ ಮಾಡ್ಬೇಕಂತ ಏನದ? ಅಂದರೆ ಕಾನೂನು ಸುವ್ಯವಸ್ಥೆ ಕುಸಿತಾ ಇದೆ.
ಸರ್, ಇದು ಲವ್ ಜಿಹಾದ್ ಕಡೆ ಏನಾದರೂ ನೀವು
ಸರ್, ಲವ್ ಜಿಹಾದ್ ಏನಾದರೂ
ಈ ಆ್ಯಂಗಲ್ದಲ್ಲಿ ತನಿಖೆ ಆಗ್ಬೇಕು.
ಮೊದಲಿಂದನೂ ಆರೋಪ?
ಲವ್ ಜಿಹಾದ್ ಆ್ಯಂಗಲ್ದಲ್ಲಿಯೂ ಅತ್ಯಂತ ಗಂಭೀರವಾಗಿ ತನಿಖೆ ಆಗ್ಬೇಕಿದು. ನಾನು ಎಕ್ದಮ್ ಲವ್ ಜಿಹಾದ್ ಇದೆ ಅಂಥೇಳಿ ನಾನು ಜವಾಬ್ದಾರಿ ಸ್ಥಾನದಲ್ಲಿದ್ದ ಆರೋಪ ಮಾಡ್ತಾ ಇಲ್ಲ. ಲವ್ ಜಿಹಾದ್ ಆ್ಯಂಗಲ್ದಲ್ಲಿಯೂ ಪೊಲೀಸರು ತನಿಖೆ ಮಾಡ್ಬೇಕು ಅನ್ನೋದು ನನ್ನ ಅವರು ನನ್ನ ಮುಂದೂ ಹೇಳಿದ್ರು ಇದು ಇರ್ಬೋದು ಅಂತ.
ತಂದೆ ಒಪ್ಕೊಂಡಿದ್ದಾರೆ, ಇರ್ಬೋದು ಅಂತ ಅವರು.
ಹಾಗಾಗಿ ಅದನ್ನು ಅವರು ಆ ಆ್ಯಂಗಲ್ದಲ್ಲಿಯೂ ಅತ್ಯಂತ ಕಟ್ಟುನಿಟ್ಟಾದ ತನಿಖೆ ಆಗ್ಬೇಕಂತನೂ ನಂದು ಆಗ್ರಹ. ಆ ಕಾರಣಕ್ಕಾಗಿಯೇ ನಾವು ಇವತ್ತು ಇಲ್ಲೇ ಬಂದು ನಾನು ಅರವಿಂದ್ ಬೆಲ್ಲದವರು ಅಂತಿಮ ದರ್ಶನವನ್ನು ಪಡೆದಿದ್ದೇವೆ. ಆ ಆಗ್ರಹಕ್ಕಾಗಿಯೇ ನಮ್ಮದು ಆಗ್ರಹ ಇದೆ. ಯಾಕಂದರೆ ಇದು ಒಬ್ಬ ಅಮಾಯಕ ಹೆಣ್ಮಕ್ಳು, ಅಮಾಯಕ ಜನ ಈ ರೀತಿ ಬೀದಿ ಹೆಣವಾಗಿ ಹೋಗೋದು, ಅದು ಹಾಡಹಗಲೇ ಕಾಲೇಜ್ದಲ್ಲಿ. ಅಂದರೆ ಏನು ನಡೀತಾ ಇದೆ? ಪೊಲೀಸ್ ಮಂತ್ರಿಯಾಗಿ ಪರಮೇಶ್ವರ್ ಅವರು ಏನು ಹೇಳ್ತಾರೆ ಇದಕ್ಕೆ? ನಾನು ಕೇವಲ ಪೊಲೀಸ್ ಅಧಿಕಾರಿಗಳನ್ನು ದೂರ್ತಾ ಇಲ್ಲ. ನಾನು ಪೊಲೀಸ್ ಅಧಿಕಾರಿಗಳಿಗೆ ಫ್ರೀಡಮ್ ಕೊಟ್ಟು ನೀವು ಕಟ್ಟುನಿಟ್ಟಾಗಿ ನಡ್ಕೋರಿ ಅನ್ನುವಂಥ ನೈತಿಕ ಬೆಂಬಲವನ್ನು ಸರ್ಕಾರ ಕೊಟ್ಟರೆ ಪೊಲೀಸರು ಎಂಥ ಒಳ್ಳೆಯ ಆ್ಯಕ್ಷನ್ ಆದರೂ ತಗೋತಾರೆ. ಆದರೆ ಯಾವಾಗ ಸರ್ಕಾರ ಒಂದು ರೀತಿಯಲ್ಲಿ ತುಷ್ಟೀಕರಣದ ರಾಜಕಾರಣ ಮಾಡ್ತದೆ, ಅವಾಗೆಲ್ಲ ಸಮಸ್ಯೆಗಳು ಬರ್ತವೆ.
ಸರ್, ಈಗ ಈ ಹಳೆ ಹುಬ್ಳಿ ಕೇಸ್ ಆಗಿರ್ಬೋದು, ಬೆಂಗಳೂರಿನಲ್ಲಿ ಕೇಸ್ ಆಗಿರ್ಬೋದು, ನಾವು ಹಿಂದೆ ತೆಗಿತೀವಿ ತೆಗಿತೀವಿ ಅಂತ ಮಾತಾಡ್ತಾರಲ್ಲ, ಇದು ಅವ್ರಿಗೆ ಕುಮ್ಮಕ್ಕು ಕೊಟ್ಟಂಗೆ ಆಗತ್ತಾ?
ಡೆಫಿನೆಟ್ಲಿ DJ ಹಳ್ಳಿ, KJ ಹಳ್ಳಿ ಪ್ರಕರಣ ಇರ್ಬೋದು, ಹಳೆಯ ಹುಬ್ಬಳ್ಳಿಯ ಪ್ರಕರಣಗಳಿರ್ಬೋದು, SDPIದ್ದು ಅವ್ರ ಬಗ್ಗೆ ಒಂದು ವಿಶೇಷವಾದಂಥ ಪ್ರೀತಿ ಇರ್ಬೋದು, ಮುಸ್ಲಿಂ ಲೀಗ್ ಬಗ್ಗೆ ಕಾಂಗ್ರೆಸ್ಗಿದ್ದಂಥ ಪ್ರೀತಿ ಇರ್ಬೋದು, ಇವೆಲ್ಲ ಆ್ಯಂಗಲ್ಗಳು ಭಾಳ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತವೆ.